ಮೊದಲ ಇಟ್ಟಿಗೆಯೇ ನಮ್ಮ ಮನೆಯ ಮೊದಲ ಮೆಟ್ಟಿಲು. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮದುವೆ ಬೇಕಾದರೂ ಹೇಗಾದರೂ ಬೇಕಾದರೂ ಮಾಡಿಬಿಡ್ಬೋದು ಫ್ರೆಂಡ್ಸ್, ಆದರೆ ಮನೆ ಕಟ್ಟೋದಿದೆಯಲ್ಲ, ಒಂದು ಸಾಮಾನು ಮಿಸ್ ಆದರೂ ಮನೆ ಅಂತೂ ಕಟ್ಟೋಕ್ಕಾಗಲ್ಲ. ನಮ್ಮ ಮನೆ ಮೊದಲು ಆಯಾ ಪೂಜೆ ಆಯಿತು. ನೆಕ್ಸ್ಟ್ ಆಯಾ ಪೂಜೆ ಆದಮೇಲೆ ಬೇಸ್ಮೆಂಟೆಲ್ಲ ಆಯಿತು. ಬೇಸ್ಮೆಂಟ್ ಆದ ನಂತರ ಮೊದಲನೇ ಸ್ಟೆಪ್ಪೇ ನಮ್ಮ ಮೊದಲ ಇಟ್ಟಿಗೆ. ನಾವು ನಮ್ಮ ಬೇಸ್ಮೆಂಟ್ಗೆ ಮೊದಲೇ ಇಟ್ಟಿಗೆನ ಕಟ್ಟಬೇಕಾದ್ರೆ ನಾವು ದೇವಸ್ಥಾನಕ್ಕೆ ಹೋಗಿ ಇಟ್ಟಿಗೆಗಳನ್ನ ತೊಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು, ಆ ಇಟ್ಟಿಗೆಗಳನ್ನ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಮೊದಲು ನಾವು ಇಟ್ಟಿಗೆ ಕಟ್ಟೋಕ್ಕೆ ನಮ್ಮ ಬೇಸ್ಮೆಂಟ್ಗೆ ನಾವು ನಮ್ಮ ಮೇಷನ್ನವರೇ ಎಲ್ಲ ಪೂಜೆ ಮಾಡಿಸ್ಕೊಬಂದಿದ್ದು ಇಟ್ಟಿಗೆನ ಎಲ್ಲನೂ ಜೋಡಿಸಿದ್ರು. ಜೋಡಿಸಾದ್ಮೇಲೆ ಅವರು ಒಂದು ಲೆವೆಲ್ ಮಾಡಿಕೊಂಡು ಮೊದಲು ಇಟ್ಟಿಗೆನ ಅವರು ದೇವಮೂಲೆಯಿಂದ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವುದೇ ಕಟ್ಟಡ ಆದರೂ ಫ್ರೆಂಡ್ಸ್, ಮೊದಲು ಇಟ್ಟಿಗೆನ ಕಟ್ಟಬೇಕು ಅಂದರೆ ನಾವು ದೇವಮೂಲೆಯಿಂದನೇ ಸ್ಟಾರ್ಟ್ ಮಾಡಬೇಕು. ದೇವಮೂಲೆಯಿಂದ ನೀವು ಒಂದು ಸ್ವಲ್ಪ ಇಟ್ಟಿಗೆಗಳನ್ನ ಕಟ್ಬಿಟ್ಟು ಬೇಕಾದ್ರೆ ನೆಕ್ಸ್ಟು ನೀವು ಎಲ್ಲಿ ಬೇಕಾದ್ರೂ ರೈಸ್ ಮಾಡ್ಕೊಬರ್ಬೋದು. ಆದರೆ ಮೊದಲು ಇಟ್ಟಿಗೆನ ನಾವು ದೇವಮೂಲೆಯಲ್ಲೇ ಇಟ್ಟು ಪೂಜೆ ಮಾಡಿ ನಂತರ ಮುಂದಕ್ಕೆ ಕಟ್ಟಕ್ಕೆ ಬಿಡಬೇಕು. ನಾನು ಅದೇ ಥರ ದೇವಮೂಲೆಯಲ್ಲಿ ಅವರೆಲ್ಲನೂ ನಾವು ಪೂಜೆ ಮಾಡಿಸ್ಕೊಬಂದಿದ್ದು ಇಟ್ಟಿಗೆನೇ ಎಲ್ಲನೂ ಜೋಡಿಸಿದ್ರು. ಜೋಡಿಸಾದ್ಮೇಲೆ ನಾನು ಅವ್ರು ಹೇಳ್ಕೊಟ್ಟ ರೀತೀಲಿ ನಾನು ಹೂವು ಇಟ್ಟು, ಹಣ್ಣು, ಕಾಯಿ, ಅರಿಶಿನ, ಕುಂಕುಮ ಎಲ್ಲನೂ ಇಟ್ಟು ಆಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಾದಮೇಲೆ ಅವರು ನೆಕ್ಸ್ಟ್ ಅವ್ರ ಕೆಲಸನ ಮುಂದುವರ್ಸಿದ್ರು. ಎಲ್ಲರೂ ನೋಡ್ತಾ ಇರ್ಬೋದು, ಯಾಕೆ ಇವರು ನಿಲಬಾಗ್ಲನ್ನೇ ನಿಲ್ಲಿಸಿಲ್ಲ, ಮೊದಲೇ ಇಟ್ಟಿಗೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡೋರೆ ಅಂತ. ಆದರೆ ನಮಗೆ ತುಂಬ ಟೈಮ್ ಇತ್ತು, ನಮಗೆ ನಿಲಬಾಗಿಲುಗಳೆಲ್ಲ ಇನ್ನೂ ರೆಡಿ ಇರಲಿಲ್ಲ. ಹಾಗಾಗಿ ಇನ್ನೂ ತುಂಬ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾವು ಮೊದಲು ಪೂಜೆ ಎಲ್ಲ ಮಾಡಾದಮೇಲೆ ಒಂದು ಸ್ವಲ್ಪ ಕಿಟಕಿ ಲೆವೆಲ್ ತನಕ ಬರೋವರೆಗೆ ನಾವು ಕಟ್ಸಿದ್ವಿ. ಅದಾದಮೇಲೆ ಸ್ವಲ್ಪ ದಿನ ಕಟ್ಟಿ ಆ ಲೆವೆಲೆಲ್ಲ ಬಂದಾದಮೇಲೆ ನಾವು ಕಿಟಕಿನೂ ಮತ್ತು ವಾಸ್ಕಲ್ನು ನಿಲ್ಲಿಸಿದ್ದು. ಈ ಥರ ಮಾಡೋದ್ರಿಂದನೂ ಏನೂ ತೊಂದರೆ ಆಗೋದಿಲ್ಲ. ನಾವು ಮುಂಚೆನೇ ಇಂಜಿನಿಯರ್ ಕೇಳ್ಕೊಂಡಿದ್ವಿ, ಈ ಥರ ಅರ್ಧ ಕಿಟಕಿ ಲೆವೆಲ್ಲು ಮತ್ತು ಬರೋವರೆಗೆ ಕಟ್ಬಿಟ್ಟು ಆದಮೇಲೆ ನಾವು ನಿಲಬಾಗಿಲುಗಳನ್ನ ಅಂದರೆ ವಾಸ್ಕಲ್ಗಳನ್ನ ನಿಲ್ಲಿಸ್ಬೋದಾ ಅಂತ ಕೇಳಿದ್ವಿ. ಅವರು ಹ್ಞೂ ಅಂತ ಒಪ್ಕೊಂಡ್ಮೇಲೆ ನಾವು ಪೂಜೆ ಮಾಡಿಸಿ ಇಟ್ಟಿಗೆ ಕಟ್ಟೋಕ್ಕೆ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಸ್ಟಾರ್ಟ್ ಮಾಡಿದ್ವಿ. ಫೈನಲಿಯಾಗಿ ಅವರು ಒಂದೇ ದಿನಕ್ಕೆ ಫ್ರೆಂಡ್ಸ್ ಸುಮಾರು ಕಟ್ಟಿದರು. ಗುಡ್ ಮೇಸ್ತ್ರಿ ಮತ್ತು ಗುಡ್ ಮೇಷನ್ನು ಮತ್ತು ಹಾಗೆ ಕೆಲಸದವರು ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಮಗೆ ಇದೇ ಥರ ರೆಸ್ಪಾನ್ಸ್ ಮಾಡಿ ದಯವಿಟ್ಟು ಬೇಗ ಮನೆ ಫಿನಿಷ್ ಮಾಡೋ ಥರ ಮಾಡಿದ್ರೆ ಇನ್ನೂ ಒಳ್ಳೆಯದು. ನಾವು ಖುಷಿ ಖುಷಿಯಾಗಿ ಬಂದು ಎಲ್ಲರೂ ಮನೆಗೆ ಸೇರ್ಕೋತೀವಿ.
ನನಗಿಂತ ಮುಂಚೆನೇ ನನ್ನ ಮಗಳು ಅವಳೇ ಎಲ್ಲನೂ ಹೇಳ್ಕೊಡ್ತಾವಳೆ. ಈ ಥರ ಮಾಡಿ ಅಮ್ಮ, ಈ ಥರ ಮಾಡಿ ಅಮ್ಮ, ಈ ಥರ ಕರ್ಪೂರ ಹಚ್ಚಿ ಅಮ್ಮ ಅಂತ ಅವಳೇ ಮೊದಲೇ ಪೂಜೆ ಮಾಡಿಬಿಟ್ಲು ನನಗಿಂತ ಮುಂಚೆನೇ. ನೋಡಿ, ಈ ಥರ ವೈಟ್ ವೈಟಿಗೆಲ್ಲ ಕಾಣಿಸ್ತಿದೆ ಅಲ್ವಾ, ವೈಟ್ ವೈಟ್ ಪ್ಯಾಚಸ್ ಥರ ಎಲ್ಲ ನಮ್ಮ ಸೈಟಲ್ಲಿ ಕಾಣಿಸ್ತಿದೆ. ಇದೇನು ಅಂತ ನೀವು ಕೇಳ್ಬೋದು, ಮತ್ತು ನಿಮಗೆ ಇದೇನು ಅಂತ ಆಶ್ಚರ್ಯನೂ ಕೂಡ ಆಗ್ಬೋದು. ಇದೇನಪ್ಪ ಅಂತಂದರೆ ನಾವು ಹಾಕಿರೋಂಥ ವಾಸ್ಕಲ್ಗಳು ಮತ್ತು ಈ ಕಿಟಕಿ ಪಟ್ಟಿಗಳನ್ನೆಲ್ಲ ಗೆದ್ದಲು ಹುಳು ತಿನ್ನಬಾರ್ದು ಅಂತ ಹೇಳಿ ನಾವು ಅಲ್ಲಿಗೆ ಗೆದ್ದಲು ಔಷಧಿ ಬಿಡಿಸಿ ಡಸ್ಟಲ್ಲಿ ಅದನ್ನ ಪ್ಯಾಕ್ ಮಾಡಿಸಿದ್ದೀವಿ. ಹಂಗಾಗಿ ಅದು ವೈಟ್ ವೈಟಿಗೆ ಇನ್ನೂ ಅದು ಇವಾಗ ರೀಸೆಂಟಾಗಿ ಮಾಡಿಸಿರೋದ್ರಿಂದ ಇನ್ನೂ ಕ್ಲಿಯರ್ ಆಗಿಲ್ಲ. ಗೆದ್ದಲು ಔಷಧಿ ಹಾಕೋದನ್ನು ಈಗ ಮನೆ ಕಟ್ಟಿಸ್ತಾ ಇರೋರು ಯಾವ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ಇದರಿಂದ ನಿಮ್ಮ ವಾಸ್ಕಲ್ಲು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.